ಸಂಧಿಗಳು. ಹಾಗಾದ್ರೆ ಸಂಧಿ ಎಂದರೇನು? ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದಕ್ಕೆ ಸಂಧಿ ಎನ್ನುವರು. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅಂದರೆ ತಡ ಮಾಡದೆ ಸೇರುವುದಕ್ಕೆ ಸಂಧಿ ಎನ್ನುವರು ಅಂತಕ್ಕಂಥದ್ದು. ಆ ಒಂದು ಅಕ್ಷರಗಳು ಸ್ವರಗಳಾದರೂ ಆಗಲಿ ವ್ಯಂಜನಗಳು ಆಗಲಿ ಈ ಒಂದು ಆ ಒಂದು ಅಕ್ಷರಗಳು ಕೂಡೋದಕ್ಕೆ ಏನಂತೇಳಿ ಕರೀತಾರೆ? ಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರೋದಕ್ಕೆ ಸಂಧಿ ಎನ್ನುವರು ಅಂತಕ್ಕಂಥ ಇದು ನಮ್ಗೆ ನೆನಪಿರಬೇಕು. ಹಾಗಾದ್ರೆ ಉದಾಹರಣೆ ನೋಡ್ತೀವಿ, ಅಲ್ಲಿದ್ದೇನೆ ಅಂತಕ್ಕಂಥದ್ದು ಉದಾಹರಣೆ. ಅಲ್ಲಿದ್ದೇನೆ ಈ ಒಂದು ಅಕ್ಷರವನ್ನು ಬಿಡಿಸಿ ಬರೆದಾಗ ಅಲ್ಲಿ ಅಧಿಕ್ ಇದ್ದೇನೆ ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಎರಡು ಅಕ್ಷರಗಳು ಕೂಡ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಅಲ್ಲಿದ್ದೇನೆ ಅಂತಕ್ಕಂಥದ್ದು, ಅಂದ್ರೆ ಅಲ್ಲಿದ್ದೇನೆ ಅಂತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಕಾಲ ವಿಳಂಬವಿಲ್ಲದೆ ಸೇರಿದಾಗ ಏನಂದ್ರೆ ಈ ಒಂದು ಅಕ್ಷರಗಳಿಗೆ ಏನಂತೇಳಿ ಕರೀತಾರೆ ಅಂದ್ರೆ ಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಅಲ್ಲಿ ಅಧಿಕ್ ಇದ್ದೇನೆ, ಎರಡು ಅಕ್ಷರಗಳು ಕೂಡೋದಕ್ಕೆ ಸಂಧಿ ಅಂತೇಳಿ ಕರೀತಕ್ಕಂಥ ನೋಡ್ತೀವಿ. ಅಂದ್ರೆ ಸಂಧಿ ಅಂದ್ರೆ ಅದ ಕೂಡೋದು ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಪ್ರಶ್ನೆ ಬರ್ತಕ್ಕಂಥದ್ದು ಸಂಧಿಗಳ ಮೇಲೆ ಎಲ್ಲಿ ಅಂತೇಳಿ ನಮ್ಗೆ ಗೊತ್ತಿರಬೇಕು, ಪ್ರಶ್ನೆನ ಎಲ್ಲಿ ಬರ್ತದೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಇದರಲ್ಲಿ ಪೂರ್ವಪದ ಯಾವುದು ಅಂಥೇಳಿ ಗೊತ್ತಿರಬೇಕು. ಪೂರ್ವಪದ ಯಾವುದು ಅಂದ್ರೆ ಅಲ್ಲಿ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಉತ್ತರ ಪದ ಯಾವುದು ಅಂದ್ರೆ ಇದ್ದೇನೆ ಅಂತಕ್ಕಂಥದ್ದು. ಹಾಗಾದ್ರೆ ಸಂಧಿ ಪದ ಯಾವುದು ಅಂತೇಳಿ ನಮ್ಗೆ ಗೊತ್ತಿರಬೇಕು, ಅಲ್ಲಿದ್ದೇನೆ ಅಂತಕ್ಕಂಥದ್ದು ಸಂಧಿ ಪದ. ಹಾಗಾದ್ರೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಂಧಿ ಕಾರ್ಯ ಎಲ್ಲೂ ನಡೆಯುತ್ತದೆ ಅಂಥೇಳಿ ಕ್ವಶನ್ನ ಕೇಳ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ನಮ್ಗೆ ಗೊತ್ತಿರಬೇಕು ಸಂಧಿ ಕಾರ್ಯ ಎಲ್ಲಿ ನಡೆಯುತ್ತದೆ ಅಂದ್ರೆ ಪೂರ್ವ ಪದದ ಕೊನೆಯ ಅಕ್ಷರ, ಅದೇ ರೀತಿಯಾಗಿ ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಸಂಧಿ ಕಾರ್ಯ ನಡೆಯುತ್ತದೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಇದ್ರ ಮೇಲೆ ಕೂಡ ಏನಂದ್ರೆ ಪ್ರಶ್ನೆ ಬರುವ ಸಾಧ್ಯತೆಯನ್ನು ಇರ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಕನ್ನಡ ಸಂಧಿಗಳು. ಹಾಗಾದ್ರೆ ಕನ್ನಡ ಸಂಧಿಗಳು ಯಾವುವು ಅಂತೇಳಿ ನಮ್ಗೆ ಗೊತ್ತಿರಬೇಕು, ಎಷ್ಟು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಕನ್ನಡ ಸಂಧಿಗಳು ಯಾವುವು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಲೋಪಸಂಧಿ, ಆದೇಶ ಸಂಧಿ, ಆಗಮ ಸಂಧಿ. ನೆಕ್ಸ್ಟ್ ಹಾಗಾದ್ರೆ ಲೋಪಸಂಧಿ. ಲೋಪಸಂಧಿ ಅಂದರೆ ಏನು ಅಥವಾ ಲೋಪಸಂಧಿ ಎಂದರೇನು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಲೋಪಸಂಧಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದಕ್ಕೆ ಲೋಪಸಂಧಿ ಎಂದು ಹೆಸರು. ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಲೋಪವಾದರೆ ಅಂಥ ಒಂದು ಸಂಧಿಯನ್ನು ಏನಂತೇಳಿ ಕರೀತಾರೆ ಅಂದ್ರೆ ಲೋಪಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಉದಾಹರಣೆಗೆ ನಾವು ನೋಡ್ತೀವಿ ತುಪ್ಪಳದಂತೆ. ತುಪ್ಪಳದಂತೆ ಈ ಒಂದು ಪದವನ್ನು ಬಿಡಿಸಿ ಬರೆದಾಗ ತುಪ್ಪಳದ ಅಧಿಕ್ ಅಂತೆ ಅಂತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಸಂಧಿ ಕಾರ್ಯ ಮಾಡುವಾಗ ನೆನಪಿನಲ್ಲಿರ್ಬೇಕು, ಸಂಧಿ ಕಾರ್ಯ ಮಾಡುವಾಗ ಪೂರ್ವ ಪದದ ಕೊನೆಯ ಪದ, ಅದೇ ರೀತಿಯಾಗಿ ಉತ್ತರ ಪದದ ಮೊದಲನೇ ಪದವನ್ನು ತೆಗೆದುಕೊಳ್ತಕ್ಕಂಥ ನೋಡ್ತೀವಿ. ಅಂದರೆ ದ ಅಂತಕ್ಕಂಥದ್ದು ಇಲ್ಲಿ ನಾನು ತೆಗೆದುಕೊಂಡಾಗ ದ ಅಧಿಕ್ ಅ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಉತ್ತರ ಪದದ ಮೊದಲನೇ ಅಕ್ಷರ ಇದನ್ನು ಅದೇ ರೀತಿಯಾಗಿ ಬರ್ಕೋಬೇಕು. ಹಾಗಾದ್ರೆ ಇದನ್ನು ಸಂಧಿ ಕಾರ್ಯ ಮಾಡಿದಾಗ ತುಪ್ಪಳದಂತೆ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಅಕಾರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಸೂತ್ರವನ್ನು ಗಮನಿಸಬೇಕು. ಸ್ವರದ ಮುಂದೆ ಸ್ವರವು ಬಂದು ಸ್ವರದ ಮುಂದೆ ಸ್ವರ ಅ ಅಂತಕ್ಕಂಥದ್ದು ಸ್ವರ. ಅದೇ ರೀತಿಯಾಗಿ ಪೂರ್ವ ಪದನೂ ಕೂಡ ಸ್ವರ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಉತ್ತರ ಪದನೂ ಕೂಡ ಸ್ವರ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಪೂರ್ವದಲ್ಲಿರ್ತಕ್ಕಂಥ ಸ್ವರ ಅದೇ ರೀತಿಯಾಗಿ ಆ ಒಂದು ಪದಕ್ಕೆ ಏನದಂದ್ರೆ ಅರ್ಥ ಕೆಡದಂತೆ ತುಪ್ಪಳ ದ ತುಪ್ಪಳ ದ ಅರ್ಥ ಕೆಡದಂತೆ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಅ ಅಕ್ಷರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ತುಪ್ಪಳ ದಂತೆ ಅಂತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಇಂಥ ಒಂದು ಸಂಧಿಯನ್ನು ಯಾವ ಸಂಧಿ ಅಂತೇಳಿ ಕರೀತಾರಂದ್ರೆ ಲೋಪ ಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಅಕಾರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಅಲ್ಲಿ ಇದ್ದೇನೆ ಅಂತಕ್ಕಂಥದ್ದು. ಅಲ್ಲಿದ್ದೇನೆ ಇದನ್ನು ಬಿಡಿಸಿ ಬರೆದಾಗ ಅಲ್ಲಿ ಈ ಅಧಿಕ್ ಇದ್ದೇನೆ ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಇಲ್ಲಿ ಕೂಡ ಏನದಂದ್ರೆ ಈ ಕಾರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ, ಅಲ್ಲಿದ್ದೇನೆ ಅಂತಕ್ಕಂಥದ್ದು. ಸೊ ಹಾಗಾದ್ರೆ ಇದು ಕೂಡ ಏನದ ಅಂದ್ರೆ ಲೋಪಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಬೆಳಗಾಗಿ, ಬೆಳಗಾಗಿ. ಹಾಗಾದ್ರೆ ಬೆಳಗ್ಗೆ ಗೆ ಪ್ಲಸ್ ಆ. ಹಾಗಾದ್ರೆ ಬೆಳಗಾಗಿ ಅಂದ್ರೆ ಇಲ್ಲಿ ಏಕಾರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಬೆಳ ಳ ಪ್ಲಸ್ ಅ ಬೆಳ, ಇಲ್ಲಿ ಅಂದ್ರೆ ಏಕಾರ ಲೋಪವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಇದು ಕೂಡ ಏನಂದ್ರೆ ಲೋಪಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಆಗಮ ಸಂಧಿ. ಆಗಮ ಅಂದ್ರೆ ಗೊತ್ತಿರಬೇಕು. ಆಗಮ ಅಂದ್ರೆ ಹೊಸದಾಗಿ ಬರುವುದು ಅಂತಕ್ಕಂಥದ್ದು ಅಥವಾ ಬರುವುದು ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಆಗಮ ಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರಗಳ ಮಧ್ಯದಲ್ಲಿ ಯಕಾರ ಅಥವಾ ವಕಾರ ಹೊಸದಾಗಿ ಬರ್ತಕ್ಕಂಥದಕ್ಕೆ ಆಗಮ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು, ಸ್ವರ ಅಂದ್ರೆ ಗೊತ್ತಿರಬೇಕು, ಸ್ವರಗಳು ಎಷ್ಟು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಸ್ವತಂತ್ರವಾಗಿ ಉಚ್ಚರಿಸ್ತಕ್ಕಂಥ ಅಕ್ಷರಗಳಿಗೆ ಏನಂತೇಳಿ ಕರೀತಾರೆ ಅಂದ್ರೆ ಸ್ವರಗಳು ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸ್ವರಗಳು ಎಷ್ಟು ಅಂದ್ರೆ ಹದಿಮೂರು ಅಂತೇಳಿ ಗೊತ್ತಿರಬೇಕು. ಯಾವುವು ಅಂದ್ರೆ ಅನಿಂದ ಅವು ಅಂತೇಳಿ ಗೊತ್ತಿರಬೇಕು. ಹಾಗಾದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರ ಮಧ್ಯದಲ್ಲಿ ಯಕಾರ ಅಥವಾ ವಕಾರ ಹೊಸದಾಗಿ ಬಂದರೆ ಅಂಥ ಒಂದು ಸಂಧಿಯನ್ನು ಯಾವ ಸಂಧಿ ಅಂತೇಳಿ ಕರೀತಾರೆ ಅಂದ್ರೆ ಆಗಮ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇದು ಕೂಡ ನಮ್ಗೆ ಗೊತ್ತಿರಬೇಕು. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೂತ್ರ ನೆನಪಿದ್ದಾಗ ಮಾತ್ರ ನಮ್ಗೆ ಸಂಧಿಯನ್ನು ಗುರುತಿಸಲು ಸಾಧ್ಯವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಉದಾಹರಣೆಗೆ ಹಳ್ಳಿಯಲ್ಲಿ ಅಂತಕ್ಕಂಥದ್ದು.
ಹಳ್ಳಿಯಲ್ಲಿ ಅಂತಕ್ಕಂಥ ಪದವನ್ನು ಬಿಡಿಸಿ ಬರೆದಾಗ ಹಳ್ಳಿ ಅಧಿಕ್ ಅಲ್ಲಿ ಅಂತಕ್ಕಂಥದ್ದು. ಹಾಗಾದ್ರೆ ಇದರ ಒಂದು ಪೂರ್ವ ಪದದ ಕೊನೆಯ ಅಕ್ಷರ ಳಿ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇದನ್ನು ಬಿಡಿಸಿ ಬರೆದಾಗ ಳ ಅಧಿಕ್ ಇ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಉತ್ತರ ಪದದ ಮೊದಲನೇ ಅಕ್ಷರ ಅ ಅಂತಕ್ಕಂಥದ್ದು ನಾವು ನೋಡ್ತೀವಿ ಇಲ್ಲಿ. ಹಾಗಾದ್ರೆ ಹಳ್ಳಿಯಲ್ಲಿ ಇಲ್ಲಿ ಸ್ವರದ ಮುಂದೆ ಸ್ವರ, ಇ ಅಂತಕ್ಕದ್ದು ಕೂಡ ಸ್ವರ, ಅದೇ ರೀತಿಯಾಗಿ ಅ ಅಂತದ್ದು ಕೂಡ ಸ್ವರ. ಈ ಒಂದು ಸ್ವರದ ಮುಂದೆ ಸ್ವರ ಬಂದು ಇಲ್ಲಿ ಮಧ್ಯದಲ್ಲಿ ಏನಂದ್ರೆ ಇಲ್ಲಿ ಯಕಾರ ಏನಂದ್ರೆ ಆಗಮ ಆಗ್ತಕ್ಕಂಥದ್ದು ನೋಡ್ತೀವಿ. ಯಕಾರ ಆಗಮನ ಆಗ್ತಕ್ಕಂಥದ್ದು ನೋಡ್ತೀವಿ. ಇಂಥ ಒಂದು ಸಂಧಿಯೆಲ್ಲ ಆಗಮ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ನೀವು ಗಮನಿಸಬಹುದು, ಹಳ್ಳಿ ಅಲ್ಲಿ, ಹಳ್ಳಿ ಎಲ್ಲಿ ಅಂತಕ್ಕಂಥದ್ದು ಇಲ್ಲಿ ಯಕಾರ ಆಗಮನ ಆಗ್ತಕ್ಕಂಥದ್ದು ನೋಡ್ತೀವಿ. ಸೊ ಇಂಥ ಒಂದು ಸಂಧಿಯನ್ನು ಆಗಮ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ನೋಡ್ತೀವಿ. ಭಾವನೆ ಉಂಟಾಯಿತು, ಭಾವನೆ ನೆ ಈ ರೀತಿಯಾಗಿ ಉ. ಹಾಗಾದರೆ ಇಲ್ಲಿ ಭಾವನೆ ಉಂಟಾಯಿತು, ಯಕಾರಾಗಮ ಆಗಮನ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಗುರು ಪ್ಲಸ್ ಅನ್ನು, ಗುರು ಅನ್ನು ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಾವು ಸೂತ್ರವನ್ನು ಗಮನಿಸ್ಬೋದು. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರ ಮಧ್ಯದಲ್ಲಿ ಯಕಾರ ಅಥವಾ ವಕಾರ ಹೊಸದಾಗಿ ಸೇರಿದರೆ ಆಗಮ ಸಂಧಿ ಅಂತಕ್ಕಂಥದ್ದು. ಇಲ್ಲಿಯೂ ಕೂಡ ನಾವು ನೋಡ್ತೀವಿ. ಉದಾಹರಣೆಗೆ ಗುರುವನ್ನು ಈ ಒಂದು ಪದವನ್ನು ಬಿಡಿಸಿ ಬರೆದಾಗ ಗುರು ಪ್ಲಸ್ ಅನ್ನು ಗುರು ಉ, ಅದೇ ರೀತಿಯಾಗಿ ಅ, ಇದನ್ನು ಇಲ್ಲಿ ಏನದ ಅಂದ್ರೆ ಸ್ವರಕ್ಕೆ ಸ್ವರದ ಮುಂದೆ ಸ್ವರ, ಅದೇ ರೀತಿಯಾಗಿ ಇಲ್ಲಿ ವಕಾರ ಆಗಮ ಏನದ ಅಂದ್ರೆ ಆಗಮನ ಆಗ್ತಕ್ಕಂಥದ್ದು ನೋಡ್ತೀವಿ. ಇದು ಕೂಡ ಏನದಂದ್ರೆ ಆಗಮ ಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಆದೇಶ ಸಂಧಿ. ಹಾಗಾದ್ರೆ ಆದೇಶ ಸಂಧಿ ಅಂದರೆ ಏನು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಉತ್ತರ ಪದದ ಆದಿಯಲ್ಲಿರುವ ಕತಪ ವ್ಯಂಜನಗಳಿಗೆ ಕ್ರಮವಾಗಿ ಗದಬ ವ್ಯಂಜನಗಳು ಆದೇಶವಾಗುವು. ಇದನ್ನು ಆದೇಶ ಸಂಧಿ ಎನ್ನುವರು ಅಂತಕ್ಕಂಥದ್ದು. ಕೆಲವೊಮ್ಮೆ ಏನದ ಅಂದ್ರೆ ಉತ್ತರ ಪದದ ಆದಿಯ ಪ ಪ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗುವಂತಕ್ಕಂಥದ್ದು. ಹಾಗಾದ್ರೆ ಉದಾಹರಣೆಯನ್ನು ನೋಡ್ತೀವಿ ನಾವು. ತುದಿಗಾಲಲ್ಲಿ ಈ ಒಂದು ಪದವನ್ನು ಬಿಡಿಸಿ ಬರೆದಾಗ ತುದಿ ಅಧಿಕ್ ಕಾಲಲ್ಲಿ ಅಂತಕ್ಕಂಥದ್ದು. ಹಾಗಾದ್ರೆ ತುದಿ ಈ, ಅದೇ ರೀತಿಯಾಗಿ ಕಾ, ಹಾಗಾದ್ರೆ ತುದಿ ಗಾಲಲ್ಲಿ ಅಂತಕ್ಕಂಥ ನೋಡ್ತೀವಿ. ಅಂದ್ರೆ ಕಗೆ ಗ ಏನದ ಅಂದ್ರೆ ಆದೇಶವನ್ನು ಆಗ್ತಕ್ಕಂಥ ನೋಡ್ತೀವಿ. ಅಂದ್ರೆ ಉತ್ತರ ಪದದ ಆದಿಯಲ್ಲಿರುವ ಕ ಏನದಂದ್ರೆ ಗ ಏನದಂದ್ರೆ ಗ ಏನದಂದ್ರೆ ಆದೇಶವನ್ನು ಆಗ್ತಕ್ಕಂಥ ನೋಡ್ತೀವಿ. ಅಂದ್ರೆ ಕಗೆ ಗ ಆದೇಶವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯನ್ನು ನೋಡ್ತೀವಿ.
ಹುಲಿ ದೊಗಲು ಅಂತಕ್ಕಂಥದ್ದು, ಹುಲಿ ದೊಗಲು ಇದನ್ನು ಬಿಡಿಸಿ ಬರೆದಾಗ, ಹುಲಿ ದೊಗಲು ಇದನ್ನು ಬಿಡಿಸಿ ಬರೆದಾಗ ಹುಲಿ ಅಧಿಕ್ ತೊಗಲು ಅಂತಕ್ಕಂಥದ್ದು, ಹುಲಿ ಈ ಎತ್ತೋ ಅಧಿಕ್ ತೋ. ಹಾಗಾದ್ರೆ ಹುಲಿ ದೊಗಲು ಅಂತಕ್ಕಂಥದ್ದು ಇಲ್ಲಿಗೆ ತಗೆ ದ ಆದೇಶವಾಗಿ ಬರ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ತಗೆ ದ ಆದೇಶವಾಗಿ ಬರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಇನ್ನೊಂದು ಉದಾಹರಣೆಯನ್ನು ನೋಡ್ತೀವಿ. ಕಂಬನಿ ಅಂತಕ್ಕಂಥದ್ದು ಇದನ್ನು ಬಿಡಿಸಿ ಬರೆದಾಗ ಕಣ್ ಪ್ಲಸ್ ಪನಿ, ಕಣ್ ಅಧಿಕ್ ಪ, ಪಗೆ ಏನದ ಅಂದ್ರೆ ಇಲ್ಲಿ ಕಂಬನಿ, ಕಂಬನಿ ಪಗೆ ಏನದ ಅಂದ್ರೆ ಆದೇಶವಾಗಿ ಬನ ಬರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಇನ್ನೊಂದು ಉದಾಹರಣೆ ನೋಡ್ತೀವಿ. ಕೆಲವೊಮ್ಮೆ ಕೆಲವೊಮ್ಮೆ ಉತ್ತರ ಪದದಾದಿಯ ಪ ಬ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗುವುದು ಅಂತಕ್ಕಂಥದ್ದು. ಹಾಗಾದ್ರೆ ನಿರ್ವನಿ ಅಂತಕ್ಕಂಥದ್ದು, ನಿರ್ವನಿ, ನಿರ್ ಅಧಿಕ್ ಪನಿ ಅಂತಕ್ಕಂಥದ್ದು, ನಿರ್ವನಿ, ನಿರ್ವನಿ. ಹಾಗಾದ್ರೆ ನಿರ್ ಅ, ಅದೇ ರೀತಿಯಾಗಿ ಪ. ಹಾಗಾದ್ರೆ ನಿರ್ವನಿ, ನಿರ್ವನಿ ಅಂದ್ರೆ ಪಗೆ ಏನದ ಅಂದ್ರೆ ಇಲ್ಲಿ ವ ಆದೇಶವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಕೆಲವೊಮ್ಮೆ ಏನದ ಅಂದ್ರೆ ಪಗೆ ವಕಾರವು ಆದೇಶವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಇಂಥ ಒಂದು ಸಂಧಿಯನ್ನು ಆದೇಶ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಕಡು ಬೆಳಪು, ಕಡು ಬೆಳಪು ಅಂತಕ್ಕಂಥದ್ದು ಇದನ್ನು ಬಿಡಿಸಿ ಬರೆದಾಗ ಕಡು ಬೆಳಪು. ಹಾಗಾದ್ರೆ ಇದನ್ನು ಬಿಡಿಸಿ ಬರೆದಾಗ ಕಡು ಬೆಳಪು ಅಂದ್ರೆ ಬಗೆ ಆದೇಶವಾಗಿ ವ ಬರ್ತಕ್ಕಂಥದ್ದು ನೋಡ್ತೀವಿ, ಬಗೆ ಆದೇಶವಾಗಿ ವ ಬರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಮೇಲ್ವಾತು ಇದನ್ನು ಬಿಡಿಸಿ ಬರೆದಾಗ ಮೇಲ್ ಅಧಿಕ್ ಮಾತು ಅಂತಕ್ಕಂಥದ್ದು, ಮೇಲಧಿಕ್ ಮಾತು ಅಂತಕ್ಕಂಥದ್ದು, ಮೇಲ್ ವಾತು ಅಂತಕ್ಕಂಥದ್ದು ಅಂದ್ರೆ ಮಗೆ ಆದೇಶವಾಗಿ ವ ಬರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಇಂಥ ಒಂದು ಸಂಧಿಗಳು ಯಾವುದಕ್ಕೆ ಉದಾಹರಣೆ ಅಂದ್ರೆ ಆದೇಶ ಸಂಧಿ. ಹಾಗಾದ್ರೆ ಆದೇಶ ಸಂಧಿ ಅಂದರೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಉತ್ತರ ಪದದ ಆದಿಯಲ್ಲಿರುವ ಕತಪ ವ್ಯಂಜನಗಳಿಗೆ ಕ್ರಮವಾಗಿ ಗದಬ ವ್ಯಂಜನಗಳು ಆದೇಶವಾಗಿ ಆಗ್ತಕ್ಕಂಥ ಸಂಧಿಗಳಿಗೆ ಆದೇಶ ಸಂಧಿ ಅಂತೇಳಿ ಕರೆಯುವರು. ಅದೇ ರೀತಿಯಾಗಿ ಕೆಲವೊಂದು ಸಲ ಏನದಂದ್ರೆ ಉತ್ತರ ಪದದಲ್ಲ ಆದಿಯಲ್ಲಿರ್ತಕ್ಕಂಥ ಪ ಬ ಮ ವ್ಯಂಜನಗಳಿಗೆ ವಕಾರಮ ಏನಂದ್ರೆ ಆದೇಶವನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಇಂಥ ಒಂದು ಸಂಧಿಗಳಿಗೆ ಆದೇಶ ಸಂಧಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ.